ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೈ ನಮಃ. ಓಂ ವಾಸವಿ ಕನ್ಯಕಾ ಪರಮೇಶ್ವರದೇವ್ಯೈ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ ಹದಿನಾರನೇ ಅಧ್ಯಾಯವು. ಶ್ರೀಮನ್ನಾರಾಯಣನು ಜಲಂಧರನ ಲೋಕವನ್ನು ತಲುಪಿದಾಕ್ಷಣ ರಾಕ್ಷಸನ ಪತ್ನಿ ಬೃಂದಾಗೆ ದುಸ್ವಪ್ನಗಳು ಬೀಳಲಾರಂಭಿಸಿದವು. ಕನಸಿನಲ್ಲಿ ತನ್ನ ಪತಿಯು ಎಮ್ಮೆಯನ್ನೇರಿ ಹೋದಂತೆ, ನಗ್ನನಾಗಿ ತಿರುಗಾಡಿದಂತೆ, ಮೈಗೆ ಎಣ್ಣೆ ಪೂಸಿಕೊಂಡಂತೆ, ಕಪ್ಪು ಬಣ್ಣದ ಹೂಗಳ ಮಾಲೆಯನ್ನು ಕೊರಳಿಗೆ ಧರಿಸಿದಂತೆ, ತಲೆಯನ್ನು ಬೋಳಿಸಿಕೊಂಡಂತೆ, ದಕ್ಷಿಣ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡಿದಂತೆ, ಅರಮನೆ ಸಹಿತವಾಗಿ ಸಾಗರದಲ್ಲಿ ಮುಳುಗಿ ಹೋದಂತೆ ಕನಸುಗಳ ಅನುಭವವಾಯಿತು. ಆಗ ಬೃಂದೆಯು ಕನಸಿನಿಂದ ಎದ್ದು ದೇವರನ್ನು ಸ್ಮರಿಸಿದರೂ ಆಕೆಯ ಮನಸ್ಸು ಏನೋ ಅನಿಷ್ಟವು ಒದಗಲಿದೆ ಎಂಬುದನ್ನು ಊಹಿಸಿದಳು. ಅವಳ ಮನಃಶಾಂತಿಯೇ ಕಂಗಾಲಾಗಿಹೋಯಿತು. ಹೀಗಿರುವಾಗ ಆಕೆಯು ಬೇಸರವನ್ನು ಪರಿಹರಿಸಿಕೊಳ್ಳಲು ವನವಿಹಾರಕ್ಕೆ ಹೊರಟಳು. ಆಗ ಅವಳಿಗೆ ಸಿಂಹದಂತೆ ಮುಖವಿದ್ದ ರಾಕ್ಷಸರು ಕಾಣಿಸಿದರು. ಅವರನ್ನು ನೋಡಿ ಹೆದರಿದ ಬೃಂದೆಯು ಅಲ್ಲಿಂದ ಬೇಗನೆ ಓಡಿ ಹೋದಳು. ಅಲ್ಲಿಗೆ ಆಕೆಗೆ ಋಷ್ಯಾಶ್ರಮವೊಂದು ಕಾಣಿಸಿತು. ಅಲ್ಲಿ ಶಿಷ್ಯಸಮೇತರಾದ ಮುನಿಗಳನ್ನು ಕಂಡು ನಮಸ್ಕಾರ ಮಾಡಿ, ಓ ಮುನಿವರ್ಯ, ನನ್ನನ್ನು ರಕ್ಷಿಸಿ ಎಂದು ಪ್ರಾರ್ಥಿಸಿದಳು. ಆಗ ಋಷಿಯು ಆಕೆಯನ್ನು ಅಟ್ಟಿಸಿಕೊಂಡು ಬರುತ್ತಿರುವ ರಾಕ್ಷಸರನ್ನು ನೋಡಿದನು. ಋಷಿಯ ಹೂಕಾರ ಮಾತ್ರದಿಂದಲೇ ರಾಕ್ಷಸರು ಪಲಾಯನಗೈದರು. ಧೈರ್ಯ ತೆಗೆದುಕೊಂಡು ಬೃಂದೆಯು ಮುನಿಗೆ ಮತ್ತೊಮ್ಮೆ ವಂದಿಸಿ, ನೀವು ನನ್ನ ಆಪತ್ತನ್ನು ಪರಿಹರಿಸಿದ್ದೀರಿ. ನಿಮ್ಮಲ್ಲಿ ನನ್ನ ಕ್ಲೇಶಗಳನ್ನು ಹೇಳಿಕೊಳ್ಳುತ್ತೇನೆ. ನನ್ನ ಪತಿಯಾದ ಜಲಂಧರನು ಶಿವನೊಡನೆ ಯುದ್ಧಕ್ಕೆ ಹೊರಟಿದ್ದಾನೆ. ಅಲ್ಲಿ ಅವನ ಪರಿಸ್ಥಿತಿಯು ಹೇಗಿದೆಯೋ ಅಂತ ಆತಂಕವಾಗಿದೆ. ನೀವು ನನ್ನನ್ನು ಸಲಹಬೇಕು ಎಂದು ಬಿನ್ನಹ ಮಾಡಿದಳು. ಆ ಋಷಿಗಳು ತಮ್ಮ ಯೋಗದೃಷ್ಟಿಯಿಂದ ಕ್ಷಣಕಾಲ ನೋಡಿ ಆಕಾಶದೆಡೆಗೆ ಗಮನ ಹರಿಸಿದರು. ಆಗ ಇಬ್ಬರು ವಾನರರು ಅಲ್ಲಿ ಕಾಣಿಸಿಕೊಂಡರು. ಋಷಿಗಳು ತಮ್ಮ ಕಣ್ಣ ಸನ್ನೆಯಿಂದಲೇ ಅವರಿಗೆ ತಮ್ಮ ಆಜ್ಞೆಯನ್ನು ತಿಳಿಸಿದರು. ಎರಡು ಕಪಿಗಳು ಮತ್ತೆ ಆಕಾಶಕ್ಕೆ ಹಾರಿದವು. ಸ್ವಲ್ಪ ಸಮಯದಲ್ಲಿಯೇ ಆ ಕಪಿಗಳು ಜಲಂಧರನ ಕತ್ತರಿಸಿದ ತಲೆ ಹಾಗೂ ದೇಹವನ್ನು ಋಷಿಗಳ ಮುಂದಿಟ್ಟರು. ತನ್ನ ಪತಿಯ ಮೃತದೇಹವನ್ನು ಕಂಡು ಬೃಂದೆ ಮೂರ್ಛೆ ಹೋದಳು. ಮತ್ತೆ ಎಚ್ಚರಗೊಂಡು ಋಷಿಯ ಪಾದಗಳಿಗೆರಗಿ ರೋದಿಸಿದಳು. ತನ್ನ ಪತಿಯನ್ನು ಮತ್ತೆ ಬದುಕಿಸಲೆಂದು ಬೇಡಿದಳು. ಆಗ ಋಷಿಗಳು ನಸುನಕ್ಕು, ಶಿವನಿಂದ ಹತರಾದವರು ಬದುಕಲು ಸಾಧ್ಯವೇ ಇಲ್ಲ. ಆದರೂ ನಿನ್ನ ಮೇಲಿನ ಕರುಣೆಯಿಂದ ಆತನನ್ನು ಬದುಕಿಸಲು ಪ್ರಯತ್ನಿಸುವೆ ಎಂದು ಭರವಸೆ ನೀಡಿದನು ನೀಡಿ ನೀಡಿದನು.
ಮಾಯವಾದರು. ಹೀಗೆ ಋಷಿಯು ಮಾಯವಾದೊಡನೆ ಜಲಂಧರನು ಪದೇ ಪದೇ ಆಕೆಯನ್ನು ಆಲಿಂಗಿಸಿಕೊಂಡನು. ಆನಂದಾಶ್ರುಗಳನ್ನು ಸುರಿಸಿದನು. ಬೃಂದೆಯು ಪುನಃ ಚೇತನಗೊಂಡು ತನ್ನ ಪತಿಯನ್ನು ಕಂಡು ರೋಮಾಂಚಿತಳಾದಳು. ಅವರಿಬ್ಬರೂ ಆ ಸುಂದರವಾದ ವನದಲ್ಲಿ ಸ್ರೋತೋಮಗ್ನರಾದರು. ಮರುಕ್ಷಣವೇ ಪತಿವ್ರತೆಯಾದ ಬೃಂದೆಗೆ ಇವನು ತನ್ನ ಪತಿಯಲ್ಲ, ಮಹಾಮಾಯಾವಿಯಾದ ಮಹಾವಿಷ್ಣುವೇ ಎಂದು ತೋರಿತು. ಆ ಕ್ಷಣ ಕೋಪಿತಳಾಗಿ ಬೃಂದೆಯು, ಹೇ ವಿಷ್ಣು, ನನ್ನ ಪಾತಿವ್ರತ್ಯವನ್ನು ಮೋಸದಿಂದ ಕೆಡಿಸಿರುವೆ. ಆದಕಾರಣ ನಿನ್ನ ಅನುಚರರಾದ ಆ ಮಾಯಾವಾನರರು ರಾಕ್ಷಸರಾಗಲಿ. ನಿನ್ನ ಪರಸ್ತ್ರೀ ಪರಸ್ತ್ರೀಸಂಗಿ ಎಂಬ ಹೆಸರಿಗೆ ಗುರಿಯಾಗುವೆ. ನಿನಗೆ ಮುಂದೆ ಭಾರ್ಯಾವಿಯೋಗವಾಗಲಿ. ನಿನ್ನ ಸಹಚರಿಯಾದ ಆದಿಶೇಷನೊಡನೆ ಕಾಡು ಮೇಡು ಅಲೆಯುವಂತಾಗಲಿ. ಕಪಿಗಳ ಸಹಾಯವೇ ನಿನಗೆ ಗತಿ ಎಂದು ಶಪಿಸಿದಳು. ಹೀಗೆ ನಾರಾಯಣನು ಶಪಿಸಿದ ಬೃಂದೆಯು ತನ್ನ ಮಹಿಮೆಯಿಂದ ಅಗ್ನಿಯನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ಪ್ರವೇಶಿಸಿ ಭಸ್ಮವಾದಳು. ಆಗ ಮಹಾವಿಷ್ಣುವು ಸಹ ಆಕೆಯ ಪಾತಿವ್ರತ್ಯಕ್ಕೆ ಚಕಿತನಾಗಿ ಕ್ಷಣಕಾಲ ದುಃಖಿತನಾದನು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಹದಿನಾರನೇ ಅಧ್ಯಾಯವು ಸಂಪೂರ್ಣವಾಯಿತು. ಪುರಾಣ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.